ಅಮ್ಮ ನಮಸ್ಕಾರ.
ಹಾಂ,
ಏನು ತಮ್ಮ ಹೆಸರು?
ನಮಸ್ಕಾರ.
ನನ್ನ ಹೆಸರಾ ಚಿಕ್ಕಮ್ಮ.
ಹಾಂ, ಚಿಕ್ಕಮ್ಮ. ನಿಮ್ಮ ಹೆಸರೇನಮ್ಮ?
ಪ್ರೇಮ.
ಪ್ರೇಮ.
ಹ್ಞೂ, ನಮ್ಮದು ಭದ್ರಾವತಿ.
ಯಾವ ಊರು ತಮ್ಮದು? ಭದ್ರಾವತಿನಾ?
ಇಲ್ಲಿ ಮಗಳ ಮನೆಗೆ ಬಂದಿದ್ದೆ.
ಮಗಳ ಮನೆಗೆ ಬಂದಿದ್ರಾ? ಏನು ಸಮಸ್ಯೆ ಅಂತ ಬಂದ್ರಿ ಇಲ್ಲಿಗೆ?
ಹ್ಞೂ, ಅದೇ ಕೀಲು ನೋವು ಅಂತ.
ಏನು ಕೀಲು?
ಇದೆಲ್ಲ ಕತ್ನಿಂದ ಕೆಳಗೆ ಫುಲ್ಲೆಲ್ಲ.
ಕತ್ನಿನ ಕೆಳಗೆ ಪೂರ್ತಿ?
ಹ್ಞೂ, ಇಲ್ಲಿಂದ ಕೆಳಗೆ ಏಕ ಕಾಲು, ಕೈ, ಬೆನ್ನು, ಹ್ಞೂ ಎಲ್ಲ
ಎಲ್ಲೆಲ್ಲಿ ನೋವು? ಕತ್ತು, ಬೆನ್ನು, ಸೊಂಟ,
ಸೊಂಟ.
ಸೊಂಟ ಎಲ್ಲ ನೋವು.
ಕೈಗಳು, ಕಾಲುಗಳು ಎಲ್ಲ ಕೀಲು ನೋವಿತಾ?
ಹ್ಞೂ ಹ್ಞೂ, ಎಲ್ಲ ಕೀಲು ನೋವು.
ಎಲ್ಲಿ ತೋರಿಸಿದ್ರಿ ಮುಂಚೆ?
ಮೊದಲೆಲ್ಲೂ ತೋರಿಲ್ಲ, ಅದೇ ಅಲ್ಲೇ ಭದ್ರಾವತಿಲಿ ಒಂದ್ಸಲಿ,
ಭದ್ರಾವತಿನಲ್ಲಿ ತೋರ್ಸಿದ್ರು.
ಹ್ಞೂ
ಕೆಂಪೇಗೌಡ ಹಾಸ್ಪಿಟ್ಲಲ್ಲಿ ಒಂದ್ಸಲ ತೋರಿಸಿದ್ದು, ಅವ್ರು
ಕೆಂಪೇಗೌಡ ಆಸ್ಪತ್ರೆಗೆ ಒಂದ್ಸಲಿ ಅಷ್ಟೇ.
ಹ್ಞೂ ಹ್ಞೂ
ಮೆಡಿಷನ್ ಕೊಟ್ಟರು. ಅಲ್ಲಿ ಏನು ಗುಣ ಆಗಲಿಲ್ಲ.
ಎಲ್ಲ ಆಮೇಲೆ ಇಲ್ಲಿ ಬಂದು.
ಆಮೇಲೆ ಯೂಟ್ಯೂಬ್ ನೋಡಿ ಇಲ್ಲಿ ಬಂದ್ವಿ.
ಭದ್ರಾವತಿಯಲ್ಲಿ ತೋರಿಸಿದ್ರಾ?
ಹ್ಞೂ, ಭದ್ರಾವತಿಲಿ.
ಹಾ ಹೌದು.
ಅಲ್ಲಿ ಭದ್ರಾವತಿಯಲ್ಲಿ ಕೆಂಪೇಗೌಡ ಹಾಸ್ಪಿಟ್ಲಲ್ಲ?
ಹಾಂ, ಇಲ್ಲೇ ಭದ್ರಾವತಿ ಮೂಳೆ ಡಾಕ್ಟ್ರು ಅಂತಿದ್ರು.
ಇಲ್ಲ ಇಲ್ಲ, ಭದ್ರಾವತಿನಲ್ಲಿ ಬೇರೆ ಯಾವುದೋ ನರ್ಸಿಂಗ್ ರೂಮಲ್ಲಿ ತೋರಿಸಿದ್ವಿ. ಅಲ್ಲಿ ಸರಿ ಹೋಗಲ್ಲ ಅಂದ್ಬಿಟ್ಟು ಅವ್ರೊಬ್ಬರೇ ಇದ್ದಾರೆ ಅಂದ್ಬಿಟ್ಟು ನಾನು ಬೆಂಗಳೂರು ಕರ್ಕೊಬಂದು ಇಲ್ಲಿ ಕೆಂಪೇಗೌಡ ಹಾಸ್ಪಿಟ್ಲಲ್ಲಿ ತೋರಿಸಿದ್ವಿ.
ಏನು ಹೇಳಿದ್ರಿ ಅಲ್ಲಿ ಕೆಂಪೇಗೌಡ ಹಾಸ್ಪಿಟ್ಲಲ್ಲಿ?
ಅವರು ಅದೇ ಮೂಳೆ ಜರುಗಿದೆ ಅಂತ ಹೇಳಿದ್ರು.
ಮೂಳೆ
ಮೂಳೆ ಜರುಗಿದೆ ಅಂತ ಹೇಳಿದ್ರಾ?
ಅಂತೇಳಿ ಮೆಡಿಷನ್ ಆಯಿಲ್ ಕೊಟ್ಟಿದ್ರು ಅವರು ಅಷ್ಟೇ.
ಕೊಟ್ಟಿದ್ರ? ಕಮ್ಮಿ ಆಗಿತ್ತಾಗ?
ಇಲ್ಲ ಇಲ್ಲ, ಏನು ಗುಣನೇ ಆಗಿರ್ಲಿಲ್ಲ.
ಏನು ಗುಣ ಆಗಿಲ್ಲ. ಅಲ್ಲಿ ಎಷ್ಟು ದಿನ ತೋರಿಸಿದ್ರಿ?
ಅವನು
ಅಲ್ಲಿ ಒಂದೆರಡು ತಿಂಗಳು ತಗೊಂಡ್ರು.
2 ತಿಂಗಳು ತೊಗೊಂಡ್ರಾ?
ಅಲ್ಲಿ ಗುಣ ಆಗ್ಲಿಲ್ಲ. ಆಮೇಲೆ ಯೂಟ್ಯೂಬ್ ನೋಡಿ ನನಗೂ ತೋರಿಸ್ಕೋಬೇಕಿತ್ತಲ್ಲ, ಹಂಗಾಗಿ ಇವ್ರನ್ನೂ ಕರ್ಕೊಂಡು ಬಂದೆ.
ಬಾ ಅಂತ ಕರ್ಸ್ಕೊಂಡ್ರು ಇವರು.
ಹೌದಾ?
ಹ್ಞೂ, ನಾನು ಒಬ್ಬಳೇ ಇರೋದಲ್ಲಿ.
ನಿಮ್ಗೇನಾಗ ಮಗಳ ಅವರು?
ಹ್ಞೂ, ನನ್ನ ದೊಡ್ಡ ಮಗಳು ಇವಳೆ.
ದೊಡ್ಡ ಮಗಳ.
ಹ್ಞೂ
ಅಲ್ಲಿ ಗುಣ ಅಲ್ಲಿ ಎಷ್ಟು ಖರ್ಚಾಯ್ತು ಅಲ್ಲಿ?
ಅಲ್ಲಿ ಆಯಿತು ಒಂದು 3-4 ಸಾವಿರ ರೂಪಾಯಿ ಆಯಿತು.
ಎಕ್ಸ್ರೇ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ರಾ?
ಹೌದು.
ಹ್ಞೂ
ಎಕ್ಸ್ರೇ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ರಿ.
ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ವಿ.
2 ತಿಂಗಳು ತೊಗೊಂಡ್ರ ಚಿಕಿತ್ಸೆ?
ಏನು ಗುಣ ಆಗ್ಲಿಲ್ಲ.
ಏನು ಗುಣ ಆಗಿಲ್ಲ.
ಹ್ಞೂ
ಆಮೇಲೆ ಇಲ್ಲಿ ಕರ್ಕೊಂಬಂದ್ರಾ?
ಇಲ್ಲಿ ಕರ್ಕೊಬಂದ್ವಿ.
ಇಲ್ಲಿ ಯಾರು ಹೇಳಿದ್ರು ನಿಮ್ಗೆ ಕರ್ಕೊಂಬರಕ್ಕೆ?
ಯೂಟ್ಯೂಬಲ್ಲಿ ನೋಡಿ ಬಂದ್ವಿ.
ಯೂಟ್ಯೂಬಲ್ಲಿ ನೋಡಿ ಬಂದಿದ್ದ. ಈಗ ಗುಣ ಆಯ್ತಮ್ಮ ನಿಮಗೆ?
ಹ್ಞೂ, ಆಯಿತು.
ಎಷ್ಟು ತಿಂಗಳು ತೊಗೊಂಡ್ರಿ ಒಟ್ಟು?
ಇಲ್ಲಿ
6 ತಿಂಗಳು ತಗೊಂಡ್ರಿ. ಇವಾಗ 6ನೇ ತಿಂಗಳು ತುಂಬಿ 7ನೇ ತಿಂಗಳು ಬಿದ್ದಿತ್ತು.
6 ತಿಂಗಳಾಯ್ತಾ? ಈಗ ಕತ್ತು ನೋವಿದೆಯಾ?
ಹ್ಞೂ, ಅಷ್ಟೇನಿಲ್ಲ, ಎಲ್ಲ ಒಂಚೂರು ಎಣ್ಣೆ
ಹಾಂ,
ಸ್ವಲ್ಪ ಬರುತ್ತಷ್ಟೆ.
ತಿಕ್ಕೊಂಡ್ರು ಹೋಯ್ತದೆ.
ಆದ್ರೆ ಮುಂಚೆ ನಡೆಯಕ
ಹೌದಾ? ಸೊಂಟ ನೋವಿದೆಯಾ?
ಹಾಂ, ಅದೇ ಸೊಂಟ ನೋವು ಈಗ ತಿರ್ಗಾಡ್ತೀನಿ, ಈಗ ಏನಾಗಿ ಭಯ ಏನಿಲ್ಲ.
ಈಗ ಚೆನ್ನಾಗಿ ತಿರುಗಾಡ್ತೀರಾ?
ಹ್ಞೂ ಹ್ಞೂ ಹ್ಞೂ, ವಾಸಿ ಆಯಿತು.
ಎಲ್ಲ ಕೀಲುಗಳ ನೋವು ವಾಸಿ ಆಯ್ತಾ ಈಗ? ವಾಸಿ ಆಯ್ತಾ?
ಹ್ಞೂ,
ಔಷಧಿ ಎಲ್ಲ ಎಷ್ಟು ಸಲ ತೊಗೊಂಡ್ರಿ?
ಮೂರು ಮೂರು ಸಲ.
3 ಸಲ ತಗೊಂಡು
ಡೈಲಿ 3 ಸಲ. ಎಣ್ಣೆ ಎಷ್ಟು ಸಲ ಉಜ್ಜಿದ್ರಿ?
ಹಾಂ, ಊಟ ಆಗೋದಕ್ಕೆ ಮೊದಲು 2 ಸರಿ.
ಊಟ ಆಗಕ್ಕೆ ಮುಂಚೆ, ಊಟ ಆದಮೇಲೆ ಒನ್ ಟೈಮ್ಗೆ 2 ಸಲ, ಒಟ್ಟು 6 ಸಲ 3 ದಿನಕ್ಕೆ, ಒಂದು ದಿನಕ್ಕೆ.
ಹ್ಞೂ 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 ಹ್ಞೂ, ಮಾತ್ರೆ 3 ಸಲ, ಮಾತ್ರೆ 3 ಸಲ ಒಂದು ದಿನಕ್ಕೆ.
ಹ್ಞೂ. ಎಣ್ಣೆ ಎಷ್ಟು ಸಲ ಉಜ್ಜಿದ್ರಿ?
ಎಣ್ಣೆ 2 ಸಲ.
ಎಣ್ಣೆ 2 ಸಲ ಡೈಲಿ.
ಹ್ಞೂ
ಅವ್ರಿಗೆ 2 ಸಲನೇ ಹೇಳಿದ್ದು.
ಇಲ್ಲಿಗೆ 15 ದಿವಸಕ್ಕೆ ಒಂದು ಸಲ ಬರ್ತಿದ್ರಾ?
ಹ್ಞೂ,
ಕೀಲ್
4 ಸಲ ಕೀಲ್ ಜರಿಸ್ಕೊಂಡಿದ್ದಾರೆ. ಇದು ಸೇರಿ.
ಇದು ಸೇರಿ 4 ಸಲ ನಾನು.
4 ಸಲ ಕೀಲ್ ಜರಿಸ್ಕೊಂಡ್ರಾ?
ಹ್ಞೂ ಹ್ಞೂ ಹ್ಞೂ, ಪಥ್ಯದಲ್ಲಿದ್ದು.
ಈಗ ಗುಣ ಆಯ್ತಾ? ಪಥ್ಯದಲ್ಲಿದ್ರಾ? ಪಥ್ಯದಲ್ಲಿದ್ರಾ? ಏನೇನು ಪಥ್ಯ?
ಹಾಂ, ಏನು ತಿನ್ನಿಲ್ಲ. ಅದೇ ಇದು ಹಾಗಲಕಾಯಿ,
ಶೀತದ ಪದಾರ್ಥ ಎಲ್ಲ
ಹ್ಞೂ
ಶೀತದ ಪದಾರ್ಥ,
ತಿನ್ನಬಾರ್ದು.
ಹ್ಞೂ
ಸೊಪ್ಪೆಲ್ಲ ತಿನ್ನಬೇಡಿ, ದಂಟಿನ ಸೊಪ್ಪು, ಪಾಲಕ ಸೊಪ್ಪು ಅವೆಲ್ಲ ತಿನ್ನಬೇಡಿ ಅಂತ ಹೇಳಿದ್ರು.
ಹ್ಞೂ. ಹಾಗೆ ಕಟ್ನಿಟ್ಟಾಗಿದ್ರಾ?
ಓ ಹಾಂ ಹಾಂ,
ಎಣ್ಣೆ ಎಲ್ಲ ಉಜ್ಕೊಂಡ್ರಾ? ಈಗ 6 ತಿಂಗಳಾಯ್ತಾ? ಒಟ್ಟು ಎಷ್ಟು ಖರ್ಚಾಯ್ತಮ್ಮ ಈಗ ನಿಮಗೆ?
ನಮಗೆ ಇಬ್ಬರು
ಆಯ್ತು, ಏನು ಒಂದು 30,000 ಆಗಿದೆ. 6 ತಿಂಗಳು ಒಂದ್ಸಲ ಬಂದ್ರೆ 6,000 7,000 ಆಗ್ತಾಯಿತ್ತು.
6-7 ಸಾವಿರ ಆಯ್ತಾಯ್ತಾ?
ಇಬ್ಬರಿಂದ.
ಈಗೆಲ್ಲ ಕೀಲು ವಾಸಿ ಆಯಿತು.
ಹಾ ಆಯ್ತು.
ಇವ್ರು ಏನು ಸಂಧಿವಾತ ಅಂತ ಹೇಳಿತ್ತಾ? ಏನು ಹೇಳಿತ್ತು?
ಇಲ್ಲ ಇಲ್ಲ,
ಇಲ್ಲ ಇಲ್ಲ, ಸಂಧಿವಾತ ಏನಿಲ್ಲ, ಸೊಂಟ ನೋವು, ಕೈಕಾಲು ಕತ್ತು ಸ್ವಲ್ಪ ಜರ್ಗ್.
ಎಲ್ಲ ಕೀಲ್ಗಳು ಜರುಗ್ಬಿಟ್ಟಿತ್ತು, Arthritis.
ಹೌದು.
ಒಟ್ಟು ಎಷ್ಟು ಖರ್ಚಾಯಿತು?
ಆಯ್ತು, 30,000 ಆಗಿದೆ.
ಹೆಚ್ಚು ಕಡಿಮೆ 30,000 ಆಯ್ತಾ ಈಗ?
ಆಗಿದೆ, ವಾಸಿ ಆಗಿದ್ದವರು.
ಈಗ ವಾಸಿ ಆಯ್ತಾ ಪೂರಾ ಕಂಪ್ಲೀಟಾಗಿ? ಓಡಾಡ್ಬೋದಾ?
ಹ್ಞೂ, ಓಡಾಡ್ತೀವಿ.
ಚೆನ್ನಾಗಿ ಓಡಾಡ್ಬೋದು.
ಮುಂಚೆ ಅಳವರು, ತಿರ್ಗಕ್ ಆಗ್ತಾ ಇರ್ಲಿಲ್ಲ, ಇವಾಗೆಲ್ಲ ಓಡಾಡ್ತಾರೆ.
ಹ್ಞೂ ಹ್ಞೂ ಈಗೆಲ್ಲ ಓಡಾಡ್ತೀರಾ?
ಹ್ಞೂ, ಓಡಾಡ್ತೀವಿ.
ಎದ್ದು ಕೂತ್ಕೋಬೋದಾ?
ಹ್ಞೂ,
ಬಸ್ಕಿ ಎಲ್ಲ ಹೊಡಿಬೋದಾ? ಓಡಾಡ್ಬೋದು. ಮನೆ ಕೆಲಸ ಎಲ್ಲ ಮಾಡ್ತೀರಾ?
ಹಿಂಗೆ ಎತ್ತಿದೆ ಆವಾಗ, ಈಗ ಹಿಂಗೆ ಕೆರ್ಕೊಳಕ್ಕಾಯ್ತಿರ್ಲಿಲ್ಲ.
ಹ್ಞೂ
ಕೈ ಕಟ್ತಾ ಬಂದ್ರಂಗೆ ಹಿಂಗೆ ಅನ್ನಕ್ಕೆ ಆಯ್ತಿರ್ಲಿಲ್ಲ.
ಹ್ಞೂ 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 ಈಗೆಲ್ಲ ಕೆರ್ಕೊಂಬೋದಾ?
ಹ್ಞೂ,
ಹಾಂ, ಕೈ ಎತ್ಬೋದಾ ಈಗ?
ಕೈ ಮೊದಲು ಎತ್ತಿದೆ, ಹಿಂಗೆ ಇದು ಮಾಡೋಕ್ಕಾಯ್ತಿರ್ಲಿಲ್ಲ,
ಹಾಂ,
ಎಟ್ಕಿಸ್ತಾ ಇರ್ಲಿಲ್ಲ
ಎಟ್ಕಿಸ್ತಾ ಇರಲಿಲ್ಲ ಬೆನ್ನು,
ಎಟ್ತಾ ಇರಲಿಲ್ಲ. ಮೈ ನೋಯೋದು ಇದು.
ಮೈ ಉಜ್ಕೊಳಕ್ಕೆಲ್ಲ.
ಭುಜ ಎಲ್ಲ ನೋವು ಬರೋದಾ?
ಹ್ಞೂ, ನೋವು ಬರೋದು.
ಈಗೆಲ್ಲ ಪೂರ್ತಿ ವಾಸಿ ಆಯ್ತಾ?
ಹ್ಞೂ,
ಏನನ್ಸುತ್ತೆ ನಿಮ್ಗೀಗ?
ಖುಷಿ ಆಗ್ತದೆ.
ಖುಷಿ ಆಯ್ತದಾ?
ಹಾಂ, ಅದೇ ಹಿಂಗೆ ತೋರ್ಕೊಳ್ಳಿ, ಇಲ್ಲಿ ಹುಷಾರಾಯ್ತದೆ ಅಂತ.
ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ದುಡ್ಡು ಜಾಸ್ತಿ ಖರ್ಚಾಯ್ತು ಅನ್ಸ್ಲಿಲ್ವಾ?
ಹಾಂ ಹಾಂ,
ಏನು ಹಂಗೆ ಅನ್ಸ್ಲಿಲ್ವಾ?
ಖರ್ಚಾದ್ರೂ ಸೈಡ್ ಎಫೆಕ್ಟ್ ಏನೂ ಆಗಲ್ವಲ್ಲ,
ನಾನೆಲ್ಲೂ ತೋರಿಸಿಲ್ಲ.
ಹ್ಞೂ, ಸೈಡ್ ಎಫೆಕ್ಟ್ ಏನಿಲ್ಲ, ಸಂಪೂರ್ಣ ಗುಣ
ಹಂಗಾಗಿ ಏನಿಲ್ಲ,
ನನಗೇನು ಅಷ್ಟು ಆಗಿಲ್ಲ,
ಆಗಿದೆ.
ಗುಣ ಆಗಿದೆ.
ಅವ್ರಿಗೆ ಜಾಸ್ತಿ ಆಗದೆ.
ಹ್ಞೂ, ಅವ್ರಿಗೆ ಆಗುತ್ತಮ್ಮ, ಅವರು ಸಂಧಿವಾತ ಪೇಷಂಟು. ನಿಮಗೆ ಆಗಿದೆ ಮೇಡಮ್ ಈಗ?
ಹಾಂ, ನನಗೇನು ಅಷ್ಟಾಗಿಲ್ಲ.
ನಮಗೆ ಇವಾಗ ನೀವು 4 ಸಲ ಎಣ್ಣೆ ಉಜ್ಜಕ್ಕೆ ಹೇಳಿದ್ರಲ್ಲ, ಇನ್ನೂ ತುಂಬಾ ಜಾಸ್ತಿ ನೋವಾಗಿದೆ.
ಹ್ಞೂ, ಜಾಸ್ತಿಯಾಗಿ ಕಮ್ಮಿ ಆಗುತ್ತೆ. ಕಂಟಿನ್ಯೂ ಮಾಡ್ಕೊಳ್ಳಿ ಹಾಗೆ ಚಿಕಿತ್ಸೆ. ಈಗ ಅಮ್ಮಂಗೆ ಖುಷಿ ಆಯ್ತಾ ಈಗ ನಿಮಗೆ?
ಖುಷಿ ಆಯ್ತು ಅವರಿಗೆ.
ಅಮ್ಮಂಗೆ ವಾಸಿ ಆಯ್ತಂತ?
ಅದೇ ನಮ್ಮನೆಯವ್ರು ಹೇಳೋದು, ನೀವಮ್ಮ ರೆಡಿ ಆದ್ರೂ ನೀನ್ ರೆಡಿ ಆಗಿಲ್ಲ ಅಂತಾರವರು.
ಹ್ಞೂ, ಅವ್ರದ್ದು ಆಹಾರ ಪದ್ಧತಿ ಎಲ್ಲ ಚೆನ್ನಾಗಿತ್ತು, ಗಟ್ಟಿಮುಟ್ಟಾಗಿದ್ರಾಗ ರೋಗ ನಿರೋಧಕ ಶಕ್ತಿ ಇರ್ತಿತ್ತು.
ಹೌದು
ಈಗೆಲ್ಲ ಆಹಾರ ಪದ್ಧತಿ ಎಲ್ಲ ಹಾಳಾಗಿದೆ. ಸೊ ಹಾಗಾಗಿ ಈಗ ಯುವಜನತೆಗೇ ಜಾಸ್ತಿ ಕಾಯಿಲೆಗಳು ಬಂದಿದೆ.
ಹೌದು
ಹಿಂದಿನವರೆಲ್ಲ ಚೆನ್ನಾಗಿ ಗಟ್ಟಿಮುಟ್ಟಾಗಿದ್ದಾರೆ.
ನಾವೆಲ್ಲ ಆರ್ಕ ಸೋಮೆ ನವಣೆ ಎಲ್ಲ ತಿಂದು ಬಂದೀವಿ.
ಆರ್ಕ ಸಾಮಣೆ ಎಲ್ಲ ಸಾಮೆ ನವಣೆ ತಿಂತಾ ಇದ್ರಾ?
ಹಳ್ಳೀಲಿ ಇದ್ವಲ್ಲ, ಎಲ್ಲ ಬೆಳೀತಿದ್ದೋ ನಾವು. ಹಾಂ ಹಾಂ ಹಾಂ, ತಿಂತಾಯಿದ್ದೋ, ಬೆಳೀತಿದ್ದೋ ನಾವು.
ಹ್ಞೂ, ಗಟ್ಟಿಮುಟ್ಟಾಗಿದ್ರಿ ಆಗ. ಸಿರಿಧಾನ್ಯಗಳೆಲ್ಲ ತಿಂತಾ ಇದ್ರಿ, ಸಿರಿವಂತರಾಗಿದ್ರಿ, ಆರೋಗ್ಯ ಭಾಗ್ಯ ಇತ್ತು.
ಹ್ಞೂ,
ಈಗ ದುಡ್ಡಿದೆ, ಆರೋಗ್ಯ ಭಾಗ್ಯ ಇಲ್ಲ, ಹೌದಲ್ಲ?
ಇಲ್ಲ,
ಹ್ಞೂ ಹ್ಞೂ ಈ ಗ್ಯಾಸ್ಟ್ರಿಕ್ ಮೋಷನ್ ಪ್ರಾಬ್ಲಮ್ ಇಲ್ಲ ಅಲ್ಲಮ್ಮ?
ಹಳ್ಳೀಲಿ ಇದ್ವಲ್ಲ, ಅವೆಲ್ಲ ಬೆಳೀತಿದ್ದೋ ನಾವು. ಇಲ್ಲ ಇಲ್ಲ ಇಲ್ಲ.
ನಾನು ನೋಡಿದ್ದೀನಿ ಈ ಥರ ಆರೋಗ್ಯವಾಗಿರೋ ಎಲ್ಲರಿಗೂ ಗ್ಯಾಸ್ಟ್ರಿಕ್ ಮೋಷನ್ ಪ್ರಾಬ್ಲಮ್ ಇರಲ್ಲ.
ಹೌದು,
ಆದರೆ ಈಗಿರೋ ಎಲ್ಲ ಯುವ ಜನತೆಗೂ ಗ್ಯಾಸ್ಟ್ರಿಕ್ ಮೋಷನ್ ಪ್ರಾಬ್ಲಮ್ ಕಂಪಲ್ಸರಿ ಇರುತ್ತೆ. ಅದಿರೋದ್ರಿಂದಲೇ ಎಲ್ರಿಗೂ ಕಾಯಿಲೆ. ಅದಕ್ಕೆ ನಿಮಗೆ ಇಂಥ ರಣ ಕಾಯಿಲೆ ವಾಸಿಯಾಗಿರೋದಮ್ಮ. ಹ್ಞೂ, ಜನರಿಗೆ ಏನು ಹೇಳ್ತೀರಾ?
ಅದೇ ಹೇಳ್ತೀವಿ, ಹುಷಾರು ಹೋಗ್ರಿ, ಮಾಡ್ಕೊಳ್ಳಿ ಅಂತ ಹೇಳ್ತೀವಿ.
ಹುಷಾರು ಮಾಡ್ಕೊಳ್ಳಿ ಅಂತ ಹೇಳ್ತೀರಾ? ಓಕೆ ಅಮ್ಮ, ಇನ್ನೇನಾದರೂ ಹೇಳಬೇಕಾ ಮೇಡಮ್?
ಇನ್ನೇನಿಲ್ಲ ಸರ್.
ಹ್ಞೂ, ನಮಸ್ತೆ.
ನಮಸ್ತೆ.